ಹರೇ ಕೃಷ್ಣ. ಇವತ್ತಿನ ವಿಷಯ 11ನೇ ಗುಣವಾದ ದೃಢ ನಿಶ್ಚಯ, ಅಂದರೆ ದೃಢ ನಿಶ್ಚಯ. ಶ್ರೀಮದ್ ಭಾಗವತದ ಪ್ರಕಾರ ಧ್ರುವ ಮಹಾರಾಜರ ಜೀವನ ಕಥೆಯು ದೃಢ ನಿಶ್ಚಯ ಮತ್ತು ಭಕ್ತಿಯ ಶಕ್ತಿಗೆ ಒಂದು ಆಳವಾದ ಸಾಕ್ಷಿಯಾಗಿದೆ. 5 ವರ್ಷದ ಚಿಕ್ಕ ವಯಸ್ಸಿನಲ್ಲಿ ಧ್ರುವ ಮಹಾರಾಜರು ತನ್ನ ತಂದೆಯ ಮಡಿಲಿನಲ್ಲಿ ಕುಳಿತುಕೊಳ್ಳೋದಕ್ಕೆ ಹೋದಾಗ ತನ್ನ ಮಲತಾಯಿಯಾದಂತಹ ಸುರುಚಿ ನಿಷೇಧಿಸ್ತಾರೆ. ತನ್ನ ಮಗ ಮಾತ್ರ ಅಂತಹ ಸವಲತ್ತಿಗೆ ಅರ್ಹ ಅಂತ ಹೇಳಿದಾಗ ತೀವ್ರ ನೋವಿನಿಂದ ಅವಮಾನಿತನಾದಂತಹ ಧ್ರುವ ಮಹಾರಾಜರು ತನ್ನ ತಾಯಿಯಾದ ಸುನೀತಿಯ ಕಡೆಗೆ ನೋಡ್ತಾರೆ. ತಾಯಿ ಸುನೀತಿ ಉನ್ನತ ಸ್ಥಾನವನ್ನು ಸಾಧಿಸೋ ಬಯಕೆ ಇದ್ರೆ ವಿಷ್ಣುವಿನ ಆಶೀರ್ವಾದವನ್ನ ಪಡಿಬೇಕಂತ ಸಲಹೆ ನೀಡ್ತಾರೆ. ಧ್ರುವ ಮಹಾರಾಜರು ತಮ್ಮ ಅರಮನೆಯನ್ನ ತೊರೆದು ಏಕಾಂಗಿಯಾಗಿ ಕಾಡಿಗೆ ಪ್ರವೇಶಿಸ್ತಾರೆ. ಅಲ್ಲಿ ನಾರದ ಮುನಿಗಳ ಮಾರ್ಗದರ್ಶನದಲ್ಲಿ ಅವರು ತೀವ್ರ ತಪಸ್ಸಿನ ಜೀವನವನ್ನ ಅಳವಡಿಸ್ಕೊಳ್ತಾರೆ. 6 ತಿಂಗಳುಗಳ ಕಾಲ ವಿವಿಧ ರೀತಿಯಾದಂತಹ ಉಪವಾಸವನ್ನ ಮಾಡೋದ್ರ ಮೂಲಕ ಭಗವಂತನ ಧ್ಯಾನದಲ್ಲಿ ತಲ್ಲೀನರಾಗ್ತಾರೆ. ತಮ್ಮ ಚಿಕ್ಕ ವಯಸ್ಸಿನ ಹೊರತಾಗಿಯೂ ಧ್ರುವ ಮಹಾರಾಜರು ದೃಢ ನಿಶ್ಚಯದಿಂದ ದೈಹಿಕ ಅಸ್ವಸ್ಥತೆ, ಭಯ ಅಥವಾ ಗೊಂದಲಗಳಿಂದ ವಿಚಲಿತರಾಗದೆ ಉಳಿತಾರೆ. ಅವರ ದೃಢ ನಿಶ್ಚಯದ ತಪಸ್ಸೆ ಎಷ್ಟು ತೀವ್ರವಾಗಿತ್ತು ಅಂದರೆ ಅದು ಇಡೀ ಬ್ರಹ್ಮಾಂಡವನ್ನೇ ದಿಗ್ಭ್ರಮೆಗೊಳಿಸತ್ತೆ. ಅಂತಿಮವಾಗಿ ಸ್ವತಃ ಭಗವಂತ ವಿಷ್ಣು ಧ್ರುವ ಮಹಾರಾಜರಿಗೆ ದರ್ಶನ ನೀಡಿ ಆಶೀರ್ವದಿಸ್ತಾರೆ. ಧ್ರುವ ಮಹಾರಾಜರ ಆಧ್ಯಾತ್ಮಿಕ ಪರಿಪಕ್ವತೆಯಿಂದ ಅವರಿಗೆ ಭಗವಂತನ ದರ್ಶನ ಮಾತ್ರವಲ್ಲದೆ ಬಹಳ ಹೆಸರುವಾಸಿಯಾಗಿರ್ತಕ್ಕಂತಹ ಧ್ರುವ ನಕ್ಷತ್ರ ಎಂಬ ಶಾಶ್ವತ ಸ್ಥಳ ಕೂಡ ಸಿಗತ್ತೆ. ಅರಣ್ಯದಲ್ಲಿ ಒಂದು ಸಣ್ಣ ಬಾಲಕನಾದಂತಹ ಧ್ರುವ ಮಹಾರಾಜರು ಹಸಿವಿನಿಂದ, ಚಳಿಯಿಂದ, ಹುಲಿಗಳ ಭೀತಿಯಿಂದ ಕೂಡಿದ ಪರಿಸ್ಥಿತಿಯಲ್ಲೂ ಕೂಡ ಭಗವಂತನ ಧ್ಯಾನದಲ್ಲಿ ತಲ್ಲೀನರಾಗಿರ್ತಾರೆ. ನಿಜವಾದ ಭಕ್ತನ ದೃಢ ನಿಶ್ಚಯ ಅಂದರೆ ಇದೆ. ಇಂತಹ ಗುಣ ಭಗವಂತ ಕೃಷ್ಣನಿಗೆ ಬಹಳ ಪ್ರಿಯವಾದದ್ದಾಗಿದೆ. ಹರೇ ಕೃಷ್ಣ.